ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕಾನೂನು ಬಾಹಿರವಾಗಿ ಟೆಂಡರ್ ಕರೆದಿರುವ ಬಿಡಿ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೆಂಗಳೂರು ನಗರದ ಸಂಚಾರ ದಟ್ಟಣೆಯ ನಿವಾರಣೆಗಾಗಿ BDA ಸಂಸ್ಥೆಯು ಬೆಂಗಳೂರು ಹೊರವಲಯದಲ್ಲಿ ಪೆರಿಫೆರಲ್ ರಿಂಗ್ ರಸ್ತೆ ಯೋಜನೆಗೆ ಮುಂದಾಗಿ ಅನೇಕ ವರ್ಷಗಳೇ ಕಳೆದಿದೆ. ಇದಕ್ಕಾಗಿ ರೈತರ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ರೈತರಿಗೆ ನೋಟಿಸ್ ನೀಡಿ ಹದಿನೆಂಟು ವರ್ಷಗಳು ಉರುಳಿವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಸದ್ಯ ರೈತ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ.
ಎರಡ್ ಸಾವಿರದ ಹದಿಮೂರ ಭೂ ಸ್ವಾಧೀನ ಕಾಯ್ದೆ ಅಡಿಯಲ್ಲಿ ಪರಿಹಾರ ಕೊಡಿ, ಪರಿಹಾರ ಕೊಡಿ.
ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಕೇಂದ್ರ ಸರ್ಕಾರದ
ಹೌದು, ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಮಸೂದೆ ಪ್ರಕಾರ ಸರ್ಕಾರ ಭೂ ಮಾಲೀಕರಿಂದ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡಿದೆ. ಆದರೆ ಇಲ್ಲಿಯವರೆಗೆ ರೈತರ ಜಮೀನುಗಳಿಗೆ ನ್ಯಾಯಯುತ ಪರಿಹಾರ ನೀಡಿಲ್ಲ. ಸರ್ಕಾರಗಳ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಯೋಜನೆಗೆ ಬೇಕಾದ ಜಮೀನುಗಳಿಗೆ ಸರಿಯಾದ ಪರಿಹಾರ ಘೋಷಣೆಯಾಗಿಲ್ಲ. ಈ ನಡುವೆಯೇ ಜಾಗತಿಕ ಟೆಂಡರ್ ಕರೆದು ಸಮಯ ವ್ಯರ್ಥ ಮಾಡುತ್ತಿರೋದು ರೈತರ ಅಸಮಾಧಾನಕ್ಕೆ ಕಾರಣವಾಗಿದೆ.
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ.
ಈ ಮುಂಚೆ ಬಿಜೆಪಿ ಆಡಳಿತದ ಅವಧಿಯಲ್ಲಿ ಮೂರು ಬಾರಿ ಟೆಂಡರ್ ಕರೆದರೂ ಯಾರೊಬ್ಬರೂ ಈ ಬಗ್ಗೆ ಆಸಕ್ತಿ ತೋರಲಿಲ್ಲ. ಆದರೂ ಸರ್ಕಾರ ತನ್ನ ತಪ್ಪನ್ನ ತಿದ್ದಿಕೊಳ್ಳದೆ ಮತ್ತೆ ಜನವರಿ ಇಪ್ಪತ್ತೊಂಬತ್ತರಂದು ಜಾಗತಿಕ ಟೆಂಡರ್ಗೆ ಆಹ್ವಾನ ನೀಡಿತ್ತು.
ಹತ್ತೊಂಬತ್ತು ವರ್ಷಗಳಾಗಿದೆ ಭೂಸ್ವಾಧೀನ ಪ್ರಕ್ರಿಯೆ ಪ್ರಾರಂಭವಾಗಿ, ಅಧಿಸೂಚನೆಯಾಗಿ. ಇದುವರೆಗೂ ಕೂಡ ರೈತರಿಗೆ ಯಾವುದೇ ರೀತಿಯಾದಂಥ ಪರಿಹಾರನ ನಿಗದಿ ಮಾಡಲಿಲ್ಲ. ಅನೇಕ ಬಾರಿ ಹೋರಾಟಗಳನ್ನು ಮಾಡಿ ಸರ್ಕಾರಗಳಿಗೆ ನಾವು ಮನವಿ ಕೊಟ್ಟರು ಕೂಡ ನಮ್ಮನ್ನು ಆಳ್ತಕ್ಕಂಥ ಎಲ್ಲ ಪಕ್ಷದ ಸರ್ಕಾರಗಳು ಕೂಡ ಯೋಜನೆಗೆ ಸಂಬಂಧಪಟ್ಟಂತೆ ಏನು ನಿಗದಿ ಬೆಲೆ ನಿಗದಿ ಮಾಡೋದಕ್ಕೆ ಯಾರು ಕೂಡ ಮುಂದಾಗಲಿಲ್ಲ. ಆದರೆ ಇವತ್ತು ಏಕಾಏಕಿ ಯಾವುದೇ ರೈತರಿಗೆ ಬೆಲೆ ನಿಗದಿ ಮಾಡಲಿಲ್ಲ. ಮತ್ತೆ ನ್ಯಾಯಾಂಗದಲ್ಲಿ ಪ್ರಕರಣ ಬಾಕಿ ಇದ್ದಾವೆ. ಈಗಾಗಲೇ ಇತ್ತೀಚೆಗೆ ಮಾನ್ಯ ಸುಪ್ರೀಂ ಕೋರ್ಟು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆ ಮತ್ತು ಏನು ಎರಡ್ ಸಾವಿರದ ಹದಿಮೂರರ ಕಾಯ್ದೆಯ ವಿಚಾರವಾಗಿ ಏನು ರೈತರಿಗೆ ಪರಿಹಾರ ನಿಗದಿ ಮಾಡೋ ವಿಚಾರದಲ್ಲಿ ಕರ್ನಾಟಕ ಹೈಕೋರ್ಟ್ಗೆ ಎಲ್ಲ ಪ್ರಕರಣಗಳನ್ನು ವರ್ಗಾವಣೆ ಮಾಡಿದೆ. ಈಗಾಗಲೇ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ರೈತರು ಮಾನ್ಯ ಹೈಕೋರ್ಟ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಅಲ್ಲಿಗೂ ಕೂಡ ಅವರು ಬಿಡಿಯೋದವ್ರು ಬಂದು ಹೇಳ್ತಾ ಇಲ್ಲ. ಇವರು ಏಕಾಏಕಿ ಹತ್ತೊಂಬತ್ತು ವರ್ಷದಿಂದ ರೈತರ ಕುಟುಂಬಗಳನ್ನು ಇವತ್ತು ಬೀದಿ ಪಾಲು ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಏನು ಟೆಂಡರ್ ಪ್ರಕ್ರಿಯೆ ಇವತ್ತೇನು ಪ್ರಾರಂಭ ಮಾಡ್ತಾ ಇದ್ದಾರೆ, ಇದನ್ನ ವಿರೋಧ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಫಸ್ಟು ನಮಗೆ ಏನು ರೈತರಿಗೆ ಏನು ಬೆಲೆ ನಿಗದಿ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ಸರ್ಕಾರ ಇವತ್ತು ನಮಗೆ ಹೇಳಬೇಕು. ನಾವು ಕೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರದ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಪರಿಹಾರ ನಿಗದಿ ಮಾಡಬೇಕು. ಮನಮೋಹನ್ ಸಿಂಗ್ ಜಿ ಅವರ ಏನ್ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥ ಕಾಯ್ದೆಯಡಿಯಲ್ಲಿ ಪರಿಹಾರ ಹಾಗೂ ಪುನರ್ವಸತಿನ ಘೋಷಣೆ ಮಾಡಬೇಕು ಸರ್ಕಾರ. ಒಂದು ವೇಳೆ ಸರ್ಕಾರ ಆ ಒಂದು ಕಾಯ್ದೆಯಡಿಯಲ್ಲಿ ಪರಿಹಾರ ಘೋಷಣೆ ಮಾಡಲಿಲ್ಲ ಅಂತಂತಂದ್ರೆ ಯೋಜನೆನ ಕೈ ಬಿಡಬೇಕು, ರೈತರಿಗೆ ಅನುಮತಿ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡೋದಕ್ಕೆ ಬಿ ಡಿ ಎ ಕಚೇರಿಗೆ ಬಂದಿದ್ದೀವಿ. ಇವತ್ತು ಕೂಡಲೇ ಸರ್ಕಾರ ಏನು ಈ ಬೆಂಗಳೂರು ಭಾಗದಲ್ಲಿ ಇರ್ತಕ್ಕಂಥ ರೈತ ಕುಟುಂಬಗಳ ಹಿತದೃಷ್ಟಿಯಿಂದ ನಮ್ಮನ್ನ ಸಭೆ ಕರೆದು ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಹದಿಮೂರ ಕಾಯ್ದೆ ಪ್ರಕಾರ ಬೆಲೆ ನಿಗದಿ ಮಾಡಲಿ, ಆಮೇಲೆ ನಾವು ರಸ್ತೆ ಬಿಡೋದಕ್ಕೆ ನಾವು ಒಪ್ಕೊಳ್ತೀವಿ ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಟೆಂಡರ್ದಾರರಿಗೆ ಯೋಜನೆಯ ಬಗ್ಗೆ ವಿವರಣೆ ಕೊಡುವಂತಹ ಸಭೆಯನ್ನ ಕರೆಯಲಾಗಿತ್ತು. ಇದು ರೈತ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ರೈತರ ಜಮೀನುಗಳಿಗೆ ಬೆಲೆ ನಿಗದಿ ಮಾಡದೆಯೇ ಟೆಂಡರ್ದಾರರ ಸಭೆ ಕರೆದಿರುವ ಕಾರಣಕ್ಕಾಗಿ ಸಭೆ ನಡೆಯುವ ಸಂದರ್ಭದಲ್ಲಿ BDA ಕಚೇರಿಯ ಮುಂಭಾಗ ರೈತರು ಪ್ರತಿಭಟನೆಗೆ ಮುಂದಾದರು. ಸ್ವಾಧೀನಪಡಿಸಿಕೊಳ್ಳುವ ಜಮೀನಿಗೆ ಬೆಲೆ ನಿಗದಿ ಮಾಡಿದ ನಂತರ ಟೆಂಡರ್ಗೆ ಆಹ್ವಾನ ನೀಡಬೇಕೆಂದು ಪಿಆರ್ಆರ್ ರೈತರು ಹಾಗೂ ನಿವೇಶನದಾರರ ಸಂಘದ ಅಧ್ಯಕ್ಷರಾದ ಮಾವಳಿಪುರ ಶ್ರೀನಿವಾಸ, ಪ್ರಧಾನ ಕಾರ್ಯದರ್ಶಿ ರಘು, ಉಪಾಧ್ಯಕ್ಷರುಗಳಾದ ಗೌತಮ್ ಚಂದ್ ಜೈನ್ ಮತ್ತು ಗೋವಿಂದರಾಜು, ಜಂಟಿ ಕಾರ್ಯದರ್ಶಿ ಗೋಪಾಲರೆಡ್ಡಿ, ಕಾರ್ಯದರ್ಶಿ ವೆಂಕಟೇಶ್, ಸಹ ಕಾರ್ಯದರ್ಶಿ ಕೃಷ್ಣ, ಖಜಾಂಚಿ ನರಸಿಂಹಮೂರ್ತಿ ಮುಂತಾದವರು ಒತ್ತಾಯ ಮಾಡಿದರು. ಅಲ್ಲದೆ ಚಾಪೆ ದಿಂಬುಗಳ ಸಮೇತ ಅಹೋರಾತ್ರಿ ಕಠಿಣ ಹೋರಾಟಕ್ಕೆ ಸಿದ್ಧರಾಗಿ ಧರಣಿ ಕುಳಿತರು.
ಚಳವಳಿಗೆ, ಪರಿಫರ ರಿಂಗ್ ರಸ್ತೆ ಹೋರಾಟಕ್ಕೆ.
ಒಂದು ವೇಳೆ ಚಳುವಳಿಗಾರರನ್ನು ಬಂಧಿಸಿ ಟೆಂಡರ್ ಮುಂದುವರಿಸಿದರೆ ಸಾಮೂಹಿಕವಾಗಿ ನ್ಯಾಯಾಲಯದಲ್ಲಿ ದಾವೆ ಹೂಡಲು ವಕಾಲತ್ಗಳಿಗೆ ಸಹಿ ಮಾಡುವ ಕಾರ್ಯಕ್ರಮವನ್ನು ಘೋಷಣೆ ಮಾಡುವುದಾಗಿ ರೈತರು ಹಾಗೂ ನಿವೇಶನದಾರರ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿತು. ಈ ನಡುವೆ BDA ಕಚೇರಿಯ ಎದುರು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಜೊತೆಗೆ BDA ಕಚೇರಿಯ ಮುಂದೆ ಬ್ಯಾರಿಕೇಡ್ಗಳನ್ನು ಹಾಕಿ ರೈತರನ್ನ ತಡೆಯುವ ಪ್ರಯತ್ನ ಮಾಡಲಾಯಿತು. ಆದರೂ ಸಹ ರೈತರು ಪಟ್ಟು ಹಿಡಿದ್ರು. ನಂತರ BDA ಅಧಿಕಾರಿಗಳು ರೈತರ ಮನವೊಲಿಸಿ ಸಭೆಗೆ ಕೆಲವೇ ಕೆಲವು ಮುಖಂಡರನ್ನ ಮಾತ್ರ ಭಾಗವಹಿಸುವಂತೆ ಹೇಳಿದ್ರು. ಅದಕ್ಕೆ ಒಪ್ಪದ ರೈತರು ಸಭೆಯಲ್ಲಿ ಎಲ್ಲರಿಗೂ ಭಾಗವಹಿಸಲು ಅವಕಾಶ ಕಲ್ಪಿಸುವಂತೆ ಘೋಷಣೆ ಕೂಗಿದ್ರು. ಕೊನೆಗೂ ಎಲ್ಲರಿಗೂ ಸಭೆಯಲ್ಲಿ ಭಾಗವಹಿಸಲು ಅನುಮತಿ ನೀಡಲಾಯಿತು.
ಇಲ್ಲಿ ಮೂರು ಗಂಟೆ ಒಳಗಡೆ ರೈತರು ಬಂದರೆ ಅವ್ರನ್ನ ಒಳಗಡೆಗೆ ಬಿಡಲ್ಲ, ಕಳ್ಳರ ಥರ ನೋಡ್ತಾರೆ ಇಲ್ಲಿ ಪೊಲೀಸ್ನವರು. ಜೊತೆಗೆ ಅಧಿಕಾರಿಗಳು ಈಗಾಗಲೇ ಲೀಗಲ್ಗೆ ಅವ್ರ ಫೈಲನ್ನು ಕಳಿಸೋದಕ್ಕೆ ಮೂರು ಲಕ್ಷ ನಾಲ್ಕು ಲಕ್ಷ ಲಂಚ, ಎಂಟೈಟಲ್ಮೆಂಟ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸ ಲಂಚ. ಈಗ ಲಂಚ ಅವತಾರ ಶುರುವಾಗಿದೆ. ರೈತರು ಇವತ್ತು ಏನು ಏನು ಗೌರವಯುತವಾಗಿ ಬದುಕಿದ್ರಲ್ಲ, ಆ ಬದುಕಿದಂಥ ರೈತರನ್ನು ಬೀದಿ ಬೀದಿಗೆ ತಂದಿದ್ದಾರೆ. ಜೊತೆಗೆ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಸುಮಾರು ಈ ಸರ್ಕಾರ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾಲ್ಕು ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ನಾಲ್ಕು ಮನವಿ ಕೊಟ್ಟಿದ್ದೀವಿ, ಕಮಿಷನರ್ ಕೊಟ್ಟಿದ್ದೀವಿ. ಏನು ನಮ್ಮ ಬೇಡಿಕೆ ಅಂದರೆ, ಯಾವ ಕೆಳಮಟ್ಟಕ್ಕೆ ಇಳಿದು ಬೇಡಿಕೆ ಇಟ್ಟಿದ್ದೀವಿ ಅಂದರೆ, ನಮಗೆ ನೀವು ಶೇರ್ ಕೊಡೋದು ದುಡ್ಡು ಕೊಡೋದು ಬೇಡ, ನಿಮ್ಗೆ ಇಷ್ಟ ಬಂದಾಗ ಕೊಡಿ, ಸದ್ಯಕ್ಕೆ ನಾವು ಬದುಕಬೇಕಲ್ಲ. ಈಗ ನಮ್ಮ ನಮ್ಮ ಭೂಮಿ ನಮ್ಮ ಬದುಕನ್ನು ಕಿತ್ಕೊಂಡಿದ್ದೀರಿ. ನಮ್ಮ ನಮಗೆ ಬದುಕೋದಕ್ಕೆ ಕನಿಷ್ಠ ಈಗ ನಮ್ಮ ತಂದೆ ತಾಯಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಅಥವಾ ನಮ್ಮ ಮಕ್ಕಳನ್ನ ಫೀಸ್ ಕಟ್ಬೇಕಂದ್ರೆ ನಾವು ಬದುಕಬೇಕಲ್ಲ, ಅದಕ್ಕೊಂದಿಷ್ಟು ಹಣ ಕೊಡಿ. ಎಲ್ಲ ಯೋಜನೆಗಳಲ್ಲೂ ಕೆ ಎಚ್ ಬಿ ಎಲ್ಲಿ ಇಪ್ಪತ್ತು ಲಕ್ಷ ಗುಡ್ will ಕೊಡ್ತಾ ಇದ್ದಾರೆ. ನೀವು ಆ ರೀತಿ ಇಲ್ಲಿ ಬೆಂಗಳೂರು ಹತ್ತಿರ ಇರೋದ್ರಿಂದ ಐವತ್ತು ಲಕ್ಷ ಗುಡ್ will ಕೊಡಿ. ಸುಮಾರು ಒಂದು ಹದಿನೆಂಟು ಸಾವಿರ ದನಕರುಗಳಿದ್ದಾವೆ, ಅದಕ್ಕೆ ಮೇವು ಕೊಡಿ ಅಂತ. ನಾಚಿಗೆಟ್ಟು ಸರ್ಕಾರಗಳಿಗೆ ಆ ಮೇವು ಕೊಡೋ ಯೋಗ್ಯತೆ ಇಲ್ಲ.
ನಂತರ ಸಂಜೆ ಮೂರು ಗಂಟೆಗೆ ಪಿಆರ್ಆರ್ ರೈತರ ಮತ್ತು ನಿವೇಶನದಾರರ ಸಂಘದ ಮುಖಂಡರ ಮನವೊಲಿಸಿ ಸಭೆ ಕರೆದು B D A chairman N A Harris ಅವರು ಶಾಂತಿಯುತ ಮಾತುಕತೆ ನಡೆಸಿದರು.
ನಿಮ್ಮನ್ನ ಮಾತಾಡಿಸಿ ನಿಮಗೆ ಇದು ಕೊಡದೆ ಅಲ್ಲಿ ರೋಡ್ ಮಾಡೋಕ್ಕಾಗುತ್ತಾ ಹೇಳಿ?
ಪಿಆರ್ಆರ್ ರೈತರ ಮತ್ತು ನಿವೇಶನದಾರರ ಮುಖಂಡರಾದ ಮಾವಳಿಪುರ ಶ್ರೀನಿವಾಸ ರಘು ಅವರು ಮಾತನಾಡಿದರು. ನಂತರ ಅವರ ಪ್ರಶ್ನೆಗಳಿಗೆ ಉತ್ತರಿಸಿದ B D A chairman N A Harris ಅವರು ಸಮಸ್ಯೆಗಳಿಗೆ ಶೀಘ್ರದಲ್ಲೇ ಪರಿಹಾರ ಕಾಣುವ ಭರವಸೆ ನೀಡಿದರು.
No, so it is a technical issue. ಅದು ನಾವು ಬಿ ಡಿ ಎ ಮಾಡ್ತಾ ಇದ್ದೀವಿ. ರೈತರಿಗೆ ಅವ್ರಿಗೆ ಕೊಡ್ಬೇಕಾಗಿರುವಂಥದ್ದು ಕೊಡ್ಲೇಬೇಕು. ಸೊ ಅದಕ್ಕೂ ನಾವೇನ್ ಮಾಡುವ, ಈಗ ಕಾನೂನಿದೆ ಕೆಲವು, ಅದು ಬದಲಾವಣೆ ಆಗ್ಬೇಕು, ಕೋರ್ಟಲ್ಲಿ ಇದೆ matter, looking into it, ಅದನ್ನ ಸರಿ ಮಾಡ್ತೀವಿ. ಓಕೆನೆ, ಅವ್ರು ಕೇಳ್ತಾ ಇರೋದೇನು ತಪ್ಪೇನಿಲ್ಲ, ಅವರು ಪರಿಹಾರ ಅವ್ರ ಜಾಗಕ್ಕೆ ಕೇಳ್ತಾ ಇದ್ದಾರೆ. ಇವಾಗ ಹೊಸ ಕಾನೂನು ಬಂದಿದೆ ನಮ್ಮ ದೇಶದಲ್ಲಿ, ಆ ಕಾನೂನು ಪ್ರಕಾರ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಬಿ ಡಿ ಎಲ್ ಒಂದು ಕಾನೂನು ಇದೆ, ಆ ಕಾನೂನು ಪ್ರಕಾರ ಏನಿದೆ ಅದು ಏನ್ ಕೇಳ್ತಾ ಇದ್ದಾರೆ ಅನ್ನೋದ್ರೆ ನಾವೀಗ ಅದನ್ನೆಲ್ಲ ಈಗ ಆಲ್ರೆಡಿ ರೆಡಿ ಮಾಡಿ ಜನಪರ ನಾವಿರ್ಬೇಕು. That is ನನ್ನ ವೈಯಕ್ತಿಕ, ಈಗ ನಾನು ಬಿ ಡಿ ಎ ಅಧ್ಯಕ್ಷ ಆದ್ರೂ ಆಗದೆ ಇದ್ರು ನಾನು ಯಾರ ಪರ ಇರ್ಬೇಕು, ಏನ್ ಹೇಗಿರ್ಬೇಕು ಅನ್ನೋದು ನನಗೆ ಮುಖ್ಯ. ಜನಪರ ಇರ್ಬೇಕು. ಸೊ ಜನಪರ ಏನ್ ಮಾಡ್ಬೇಕು ಅದನ್ನ ಸರ್ಕಾರಕ್ಕೆ ಹೇಳಿ ಮಾಡಿಸುವಂಥದ್ದು ನನ್ನ ಜವಾಬ್ದಾರಿ. ಅಲ್ಲ, ಟೆಂಡರ್ is A technical, ಇದು ಟೆಂಡರ್ ಪ್ರೋಸೆಸ್ is different, ಅದು ಬೇರೆ. ಬಿ ಡಿ ಎ ಟೆಂಡರ್ ಕರೆಯೋದಿಕ್ಕೆ ಬಿ ಡಿ ಎಗೆ ಅದಕ್ಕೆ ಅವಕಾಶ ಇದೆ, ಟೆಂಡರ್ ಕರೀತಾರೆ, ಟೆಕ್ನಿಕಲ್ ತಗೊಳ್ತಾರೆ. ಟೆಂಡರ್ ಕರೆದಿದ ತಕ್ಷಣ ಆಗೋಗುತ್ತೆ ಅಂತಲ್ವಲ್ಲ. ಈಗ ಇದಕ್ಕೆ ಇಂಟ್ರೆಸ್ಟೆಡ್ ಪಾರ್ಟಿ ಬರಬೇಕು, ಇದಕ್ಕೆ ಇಷ್ಟು ದುಡ್ಡು ಬೇಕು, ಇದೆಲ್ಲ we have to.